ಯವ್ವ ಸಂಜು
ಕಾಕ ರೆಡಿ ಅದೆಲ್ಲ?
ಹೋಗಿ ಬರ್ತೇನೆ ಯಪ್ಪ ನಾನು.
ಹಾ ಏ ಹೋಗ್ಬಿಡಪ್ಪ. ಅದ ಹೋಳಿಗೆ ಅದು ತೊಗೊಂಡಿಲ್ಲ ಅವನ.
ಹೋಗ್ ಬರ್ತೇವಿ ಮಾಮಾರಿ.
ಯಾವಪ್ಪ ಹೋಗಿ ಬರ್ತೇನೆ ಯವ್ವ.
ಏ
ಒಂದ್ 4 ದಿನ ಇದ್ರ ಚಲೋ ಆಗ್ತಿತ್ಲಾ.
ಏನು ಎದಕ್ 4 ದಿನ ಇರ್ಬೇಕವ, ಪಾಪ ವಯಸ್ಸಾತ ಅದಕ್ಕೂ.
ಇನ್ನ ಒಂದ್ 4 ದಿನ ಇದ್ದು ಹೋಗ್ರಿ. ಮತ್ತ ಊಟ ಮಾಡಿರಿಲ್ಲ ಸರಿಯಾಗ?
ಊಟ ಮಾಡೀನಿ ಅಲ್ಲಿ ಯವ್ವ.
ಗುಳ್ಗಿ ತಗೊಂಡ್ರಿ?
ಓ ಗುಳ್ಗಿನ ತಗೊಂಡಿಲ್ಲ ನೋಡಿ ಯವ್ವ.
ಏ
ಗುಳಿಗೆ ತಗೊಂಡಿಲ್ಲ,
ಅಲ್ಲೇ TV table ಅಂತೆಲ್ಲ ಇಟ್ಟ ಬ್ಯಾಡಲೇ ಯಪ್ಪ.
ತಂದು ಕೊಡ್ತಾನ ತಡಿ, ನಾ ತಂದು ಕೊಡ್ತಾನ. ಹಾ
ಅಲ್ಲೇ ಗುಳ್ಗಿ ತಗೊಂಡ ಅಟ ಇದು ಕಟ್ ಹೋಗಿ ಬರ್ತಾನೆ.
ಅಯ್ಯೋ ನಾ ತಂದು ಕೊಡ್ತೀನಲ್ಲೋ ಮಾರಯ್ಯ.
ಇಲ್ಲ ಮತ್ತ ಗಾಡ್ಯಾಗ ಕುಂದ್ರಗೂಡ್ದ ಆತಪ್ಪ ಅಂದ್ರ ಮತ್ತ ಅಲ್ಲಿದ್ದವ್ರಿಗೆಲ್ಲರಿಗೂ ತೊಂದ್ರಿ ಆಗ್ಬಾರ್ದ, ಹೋಗಿ ಬರ್ತಾನೆ.
ಹೋಗ್ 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 ಹೋಗ.
ಸಾವಕಾಶ ಹೋಗ್ರಿ.
ಏನ ನೆನಪು ಮಾಡ್ತಿದ್ದೀನಿ ನಾನು, ಹೊಂಟಿದ್ದವ್ ಹೋಗಿದ್ದಾತ.
ಅಲ್ರಿ, ಅವ್ರಿಗೆ ಎಷ್ಟ್ ಇದೈತ್ ನೋಡ್ರಿ, ನನ್ ಸಲುವಾಗಿ ಯಾರಿಗೂ ತೊಂದ್ರೆ ಆಗ್ಬಾರ್ದಂತ ಈಗ ಇಲ್ಲೇ ಎಲ್ಲಾ ಮುಗಿಸ್ಕೊಂಡ್ ಹೋಗ್ತೇನೆ ಅನ್ನತಾರ. ಮತ್ ನೀವ್ ಕಳ್ಸಾಕ ಕುಂತೀರಿ. ಇನ್ನೂ ಒಂದ್ 4 ದಿನ ಇದ್ರ ಚಲೋ ಆಗ್ತಿತ್ಲಾ.
ಹೇ ಸುಮ್ಮನಿರಲಿ, ಅವನ ಮುಂದೆ ಅನ್ಬೇಡ. ಮೊದ್ಲ ಎಬ್ರೀಶ್ ಇದ್ದಂಗ ಅದಾನವ, ಸುಮ್ ಕುಡ್ರ ಹೋಗ್ಲಿ ಅವ್ನ ಊರಿಗೆ.
ಎಷ್ಟ್ ಚಲೋ ಅದಾರ ಅವ್ರ.
ನೋಡಿದಿಲ್ಲ ಚಲೋ ಅದಾರ. ಆ ತಿಂಗಳ ಅರ್ಬಿ ಅಂಗಡಿಗೆ ಏನ್ ಮಾಡ್ಯಾರ ಗೊತ್ತತಿ? ನೆನಪು ಮಾಡ್ಕೋ. ಬೈಲೊಂಗ್ಲಾಗ ಆ ಡಮಣಿಗೆ ಅಂಗಡಿಯಾಗ
ಏನ್ ಮಾಡಿರು? ಏನ್ ಮಾಡಿರು?
ಒಬ್ಬ ಹುಡುಗಿ ಇಷ್ಟ ಜಂಪರ್ ಹಾಕೊಂಡು ಬರತ್ತಾಳ. ಏ ಯವ್ವ, ನಿಂದ ಅರ್ಧ ಹರಿದ ಜಂಪರ್ ಅಲ್ಲಿ ಮನ್ಯಾಗ ಇಟ್ಟು ಬಂದೇನ ಅಂತ ಕೇಳ್ತಾನ ಕೆಲ.
ಅವ್ರಿಗೇನ್ ಫ್ಯಾಷನ್ ಅದು ಗೊತ್ತ ಬಿಡ್ರಿ.
ಅಲ್ಲ, ಅದು ಈಗಿನ ಪ್ಯಾಷನ್ ಎಲ್ಲ ಟ್ರೆಂಡ್ ಇರ್ತಾವ. ಪಾಪ ಹೆಣ್ಮಗಳಿಗೆ ಎಷ್ಟು ಅಸಹ್ಯ ಆದ್ ಗೊತ್ತತಿ.
ಇರುವತ್ ಬಿಡ್ರ, ನೀವೇನ್ ಇಷ್ಟ ಉದ್ದ ಮಾಡಾಕತ್ರಿ? ಎಷ್ಟ್ ಚಲೋ ಅದಾರ. ಇನ್ನೊಂದ್ 4 ದಿನ ಉಳದ್ರ ಮನ್ಯಾಗ ಎಷ್ಟ್ ಚಲೋ ಅನಸ್ತಿತ್ ನನ್ಗೆ.
ಚಿಲೆ ಅದಾರ್ರಿ, ಚಿಲೆ ಅದಾರ ನೋಡ್ರ. ಅವಂದು ಕಾಟ ನಿನಗೇನು ಗೊತ್ತತಿ? ಗಪ್ ಬಂದ್ ಗಪ್ ಬಂದೆ ಕಾಕ ಬಾ.
ಬಡ್ಡಿಯಪ್ಪ, ಆರಾಮ ಆತ್ ನೋಡಿ ಈಗ,
ಹಾ
ಆರಾಮಾತೆ ಸರಿ, ನೀವು ಹೋಗ್ಬಾ.
ಆರಾಮ ಆತ್.
ಮತ್ತೆ ನಿನ್ನ ಎಷ್ಟು ಗಂಟೆಗೆ ಬಸ್ಸ? 12 ಗಂಟೆಗೆ ಬಸ್ ಐತೆ. ಈಗ 11:45 ಆತ. ಬಾ, ಇನ್ ಬಸ್ ಸ್ಟ್ಯಾಂಡ್ ಹೋಗ್ಬಿಡ್ರೆ 15 ನಿಮಿಷ ಆಕತಿ.
ಕಾಕಾ, ಮತ್ತ ರೊಟ್ಟಿ ಕಟ್ ಕೊಟ್ಟಿದ್ದಿಲ್ಲ, ಡಬ್ಬ ಎಲ್ಲೈತಿ?
ಅಯ್ಯೋ ಅದನ್ನು ಒಳಗ ಇಟ್ಟು ಬಣ್ಣೇನೋ
ತಡೀರಿ.
ಯಾಕೆ ತರ್ತಾಳ ಬಾರು ಓಯಪ್ಪ ನೀ. ಅಯ್ಯೋ ಸೊಳೆ ಮಗನ, ನೀ ಹೋಗ ಬಾ ಮೊದಲ.
ತಗೊಂಬರ್ತೀಯ ಯವ್ವ.
ಆತ್ ತಗೋರಿ ಕಾಕಾ, ಸಾವ್ಕಾಶ ಹೋಗ್ ಬರ್ರಿ. ಮತ್ತ ಬರ್ರಿ, ತಡೀರಿ.
ಅಷ್ಟಪುತ್ರ ಪ್ರಾಪ್ತಿರಸ್ತು.
ಏ ಬಾರೋ ಹುಚ್ಚ ಮಗ.
ಮತ್ ಟೆನ್ಷನ್ ಏನು ಮಾಡ್ಕೋಬೇಡ್ರಿ. ಗುಳ್ಗಿ ಟೈಮ್ ಟು ಟೈಮ್ ತಗೋರಿ.
ಇಲ್ಲ ಯವ್ವ,
ಹಾ ತಗೋತಾನ ತಗೋತಾನ, ಎದಕ್ಕೆ ತಲಿ ತಿನ್ನಾತಿ ಅವಂದು?
ತಗೋತಾನ ತಗೋತಾನ.
ಹೋದ ತಕ್ಷಣ ಫೋನ್ ಮಾಡ್ರಿ.
ಮಾಡ್ತಾನ ತಗೋ, ಮಾಡ್ತಾನ, ನಿನ್ ನಂಬರ್ಕ ಮಾಡ್ತಾನ.
ನೀನು ಹುಷಾರ್ಯವ್ವ, ಗಂಡ ಹೇಳಿದಂಗ ಕೇಳ್ಕೊಂತ ಇರ. ಗಂಡಗ ಎದುರು ಮಾತಾಡಕ್ ಹೋಗ್ಬೇಡ.
ಮಾತಾಡೋಲ್ ಮಾತಾಡೋಲ್.
ಅದನ್ನ ಹೇಳಪ್ಪ, ಅದನ್ನ ಹೇಳ. ಇನ್ನೂ ಇಟ್ಟ ನಿಂದ್ರ.
ನಿಮ್ಮಮ್ಮ ನನಗ ಒಟ್ಟ ಹೊಳ್ಳಿ ಮಾತಾಡ್ತಿರ್ಕಿಲ್ಲ. ನಾ ಒಳಗ ಬಂದ್ರ ಒಂದ್ ಮೂಲ್ಯಾಗ ಗಪ್ಪ ಕುಂದಿರ್ತಿತ್ತ. ನನ್ನ ನೋಡಿರ್ ಗದ ಗದ ನಡಗತೈತಿ ನಿಮ್ಮಮ್ಮ. ಏನ್ ಮಾಡ್ತೀಯವ್ವ, ಆಗಿನ ಕಾಲದ ನೆನಪಾದ್ರ ಏನೇನೋ ಅಕ್ಕಾವ.
ಈ
ಇರ್ಲಿ ಬಿಡ್ರಿ ಕಾಕಾರಿ.
ಹಾ ಮಾಮಾರಿ.
ಬರ್ಲ್ರಿ.
ಹಾ, ಸಾವಕಾಶ ಹೋಗ್ ಬರ್ರಿ.
ಕಾಕ, ನೀವು ಅವಾಗಿನ ಕಾಲದಾಗ 12 13 ಮಕ್ಕಳ ಹಿಡ್ತಿದ್ರಲ್ಲ, ಹಂಗ?
ಏ ಅಪ್ಪ, ಅದನ್ನ ಈಗ ವಿಡಿಯೋದಾಗ ಹೇಳಕ್ ಹೋದ್ವಿ ಅಂದ್ರ ಮಂದಿ ಒಂದ್ ಮನಿ ಮಾತಾಡ್ತಾರ್ಲೇ ಅಪ್ಪ.
ಹಾ,
ಬ್ಯಾಡ ಈಗ ಆ ವಿಷಯ.
ಬ್ಯಾಡಂಗೆ.
ಒಬ್ಬ ಸಿಕ್ಕಾಗ ಹೇಳ್ತೇನ,
ಏ ಹೇಳಪ್ಪ, ನಿಮ್ ಒಟ್ಟು ಸೀಕ್ರೆಟ್ ಬಿಟ್ಟು ಕೊಡ್ತದೆ ನಮ್ಮ ಮುಂದ.
ಫೋನ್ ಮಾಡುತ್ತ ಬಾ, ಫೋನ್ಯಾಗ ಹೇಳ್ತೇನ. ಬರ್ಲಿ.
ಹಾ, ನಡಿ ನಡಿ.
ಮಾಮಾರಿ, ಮತ್ ಬರ್ರಿ. ಹಾ, ಬರ್ರಿ.
ಆ ಬನ್ನಿ ಒಬ್ಬ ಬನ್ನಿ ಬನ್ನಿ ಬನ್ನಿ.
ಮತ್ತೆ ಕರ್ದೆ ಅವನ. ಯಾಕ ಅವ್ ಹೊಂಟಿದ್ರಲ್ಲ, ಮತ್ತೆ ಕರ್ದು ನಿನ್ನ ಏನಾರ ಮಾಡ್ಕೊಂಡ್ಬಿಟ್ಟಿದ್ದಿ.
ಏನ್ ಬಸ್ ಹೊಡ್ಯಾತಾನೋ ಅವನವನ, ತಗ್ಗ ನೋಡ್ವಲ್ಲ, ದಿನ್ನಿ ನೋಡ್ವಲ್ಲ, ಹಂಗ ದಡಕ್ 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 ಎಬ್ಬಿಸಿ ಒಗ್ಯಾಕತಾನ. ಅವ ಎಬ್ಬಿಸಿ ಒಗ್ಯುದಕ್ಕ ನನ್ನ ನಡ ಇಟ್ಟಿದ್ದಿದ್ದು ಇಟ್ಟ ಆಗೇತಿ.
ಮಾಮಾರಿ, ನೀವ್ ಹೊಂಟಿರಿ?
ಏ ಕಾಕಾ, ಸುಳಿ ಮಗನ, ನೀ ಈಗ ಹೊಂಟಿದ್ದಿ ಊರಿಗೆ?
ಇಲ್ಲೋ ಯಪ್ಪ, ಈಗ ಬಡ್ನ್ಯಾ.
ಏ ನಿಮ್ಮ ಅವನ, ಅಯ್ಯೋ, ಇದ ರೂಮರು ಆಗಿ ನಿನ್ನವನು ನಿನ್ನ ಕಟ್ಟಿಬೇಕ ಮೊದಲ ಹೊಂಟಿದ್ದ ಅವ ಸುಮ್ಮ ಮತ್ ಬರ್ರಿ ಕಾಕಾ ಅಂತ. ಅದೇನೋ ದಾರಿ ಹೊಂಟಾಗ ದಾರಿಲೆ ಹೋಗೋ.
ಆರಾಮದಿಯಪ್ಪ?
ಆರಾಮದನ ಬಿಡಪ್ಪ.
ಯಾವ ನೀ ಆರಾಮದಿಯ?
ಹ್ಞೂ, ಆರಾಮದೇವ್ ಮಾಮಾರಿ.
ಬಸ್ ಬಾಳ ಗದ್ಲಿತ್ತ ಯವ್ವ. ಏನು ಗದ್ಲ ಯವ್ವ ಮಗಳ, ಚೆ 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 ಚೆ. ಅದ್ರಾಗರ ಈಗ ಫ್ರೀ ಬಸ್ ಮಾಡಿದಾರಲ್ಲ, ಬರೇ ಹೆಣ್ಣು ಮಕ್ಕಳ ತುಂಬಿರ್ತಾರು. ನಮ್ಮಂತ ಮುದುಕರಿಗೆ ಒಂದೀಟು ಜಾಗಾನು ಕೊಡುದಿಲ್ಲ ಯವ್ವ. ಅಟ ಚಾ ಮಾಡ್ಕೊಂಬರ್ತಿ ಅಲ್ಲ ಬೆಬರ್ಸಿ ಹೋಗುತ್ ಮುಂದೆ ನಿನಗ ಮಣ್ಣಿ ಸಲ ಬಂದಾಗ ಅಷ್ಟ ಪುತ್ರ ಪ್ರಾಪ್ತಿ ರಸ್ತು ಅಂತೇಳಿ ಆಶೀರ್ವಾದ ಮಾಡೀನಿ. ಇನ್ನೂ ಮಕ್ಕಳಾಗಿಲ್ಲ,
ಹೋಗಿ ಏನಾರ ಮಾಡಿದ್ದೆ ಅವನು.
ಚಾ ಮಾಡ್ಕೊಂಡ್ ಬರ್ತೇನ.
ಮಾಡ್ಕೊಂಬರೋಗ್ಯವ್ವ.
ಏ ಚಾಕಿ ಏನ್ ಬ್ಯಾಡ ಪಾಯ್ದೆ ಕಾಕಾ.
ಹೇಳಪ್ಪ.
ನೀನು ಇನ್ನ ಊರಿಗೆ ಹೋಗಿಲ್ಲ.
ಇಲ್ಲಲೇ ಅಪ್ಪ, ಬಂದಿದ್ದ ಈಗ ನಾ ಈಗ ಮತ್ ನನಗ್ ಹೋಗಂತಿ ಅಲ್ಲಲೇ.
ಇವನ್ ಹೆರ್ದವಳ, ನೀನು ನಿನಗ ಅರು ಮರು ಆದ ವಯಸ್ಸಾಗೈತಲ್ಲ, ಅರು ಮರು ಆಗತತಿ. ನೀನು ಬಂದಿಲ್ಲಿ 10 ದಿವಸ ಆತ, ನೆನಪ್ ಮಾಡ್ಕೋ.
ಇಲ್ಲಲೇ ಅಪ್ಪ, ಈಗ ಬಂದನ.
ಥೋ, ನೀನ್ ಹೆರ್ದವಳ, ನಾ ಹೇಳುದ್ರ ಕೇಳಿ ನೆನಪ್ ಮಾಡ್ಕೋ. ಅವತ್ತು ಬೈಲ್ ಹೊಂಗಲ್ಕ್ ಹೋಗಿದ್ವಿ, ದಮ್ಮನಿಗೆ ಅಂಗಡಿಗೆ ಹೋಗಿದ್ವಿ, ಅರ್ಬಿ ಅಂಗಡಿಗೆ. ಅಲ್ಲಿ ಒಬ್ಬಾಕಿ ಜಂಪರ್ ಹಾಕೊಂಡ್ ಬಂದಿಳು, ಹಿಂಗ ಈಟ ಹಾಕೊಂಡ್ ಬಂದಿಳು, ಅದ್ ಹರಿದೈತಿ ನೋಡಿ ಅವ್ವ, ಹರಿದದಿಂದ ಮನ್ಯಾಗ ಇಟ್ಟು ಬಂದಿ ಅಂತ ಹೇಳಿದ್ದಿ.
ಹೌದಲ್ಲೇ ಅಪ್ಪ, ಹೌದಲ್ಲೇ, ಈಗ ನೆನಪಾತ ನೋಡ.
ಹೌದು, ನೀವ್ ಹೊಂಟಿದ್ ಊರ್ ಹೊಂಟಿದ್ದೀನಿ.
ಆದ್ರೂ ಆ ಹುಡುಗಿ ಬಾಳ್ ಚಂದ ಇತ್ತೆ ಕಲೆ.
ಇವನ ಅವನ ಮುದಕಾದ್ರೂ ಮುರ್ಕ ಬಿಡುವಲ್ಲ. ಈಗ ನೋಡ ರೂಮ್ ಅಂತ ರೂಮ್ 70-80 ವರ್ಷ ಆತಿ.
ನಮ್ಮ ಕಾಲದಾಗಪ್ಪ, ನಮ್ಮ ಕಾಲದಾಗ ಹೆಣ್ಣು ಮಕ್ಕಳು ಹಿಂಗೆಲ್ಲ ಅರ್ಬಿ ಹಾಕೋತಿರ್ಕಿಲ್ಲಲೇಯಪ್ಪ.
ಈಗೆಲ್ಲ ಟ್ರೆಂಡ್ ಕಾಕ, ಹೊಸ ಟ್ರೆಂಡ್ ಈಗವ.
ತಲಿ ಮ್ಯಾಲಿನ ಸೆರಗ ಬಿದ್ರ ಹಿರಿಯಾರು ಕಾಲ್ಮರ್ಲೆ ಬಡ್ಡದ ಬುದ್ಧಿ ಹೇಳ್ತಿರ.
ಈಗಪ್ಪ
ಈಗೆಲ್ಲ ಕೇಳುದಕ್ ಹೋದ್ರೆ ನಮಗ ಬೈತಾವ.
ಈಗಿನ ಹೆಂಡ್ರಿಗೆ ಹೇಳ ಬಿಡದನ ಸರಿ ಮೇಲೆ ತೆಗಿ, ಹಂಗ ಹಿಂಗ ಅದು ಬದಲಿಂದ ಹೇಳಾಕ್ ಹೋಗ, ಅವರ ಹೊಳ್ಳಿ ಕಾಲ್ ಮರಿ ತಗೋತಾರ.
ಗೊತ್ತೈತಲೇಯಪ್ಪ, ಈಗೆಲ್ಲ ನಡೀತಲ್ಲ ಅದೆಲ್ಲ ನಮ್ಮ ಕಾಲ. ಅವಾಗ ಹಿರಿಯರಿಗೆ ಒಂದು ಕಿಮ್ಮತ್ ಅನ್ನೋದು ಇತ್ತ. ಈಗ ಎಲ್ಲಿ ಹಿರಿಯರಿಗೆ ಕಿಮ್ಮತ್ತ? ಈಗ ನೀನ ನೋಡ, ಇನ್ನೊಂದ್ 2 ದಿವಸ ಇರುವ ಅಲ್ಲಿ ನಮ್ಮ ಕಾಕ ನಾ ತಯಾರಿಲ್ಲ, ಊರಿಗೆ ಹೋಗ ಊರಿಗೆ ಹೋಗ ಅನ್ನಕತ್ತಿದ್ದಿ.
ಇವನ್ ಹಿರ್ದವಳು ಎತ್ ಮಾತಾಡ್ತಿದಿ
ಮಾಮಾರಿ ಹಂಗೆ ತಿಳ್ಕೊಬೇಡ್ರಿ, ನಿಮ್ದ ಮನಿ ಐತಿ. ಎಷ್ಟ್ ದಿನ ಉಳಿತೀರಿ ಎಷ್ಟ್ ಉಳಿರಿ.
ಅಲ್ಲಪ್ಪ, ನೀ ಇಲ್ಲಿರೋದು ನಮಗೇನ್ ಬೇಜಾರಿಲ್ಲ, ನೀನ ಹೊಕ್ಕಣ ಅಂದಿದ್ದಿ ನಿನ್ನೆ. ನಾಳೆ ನಮ್ಮಪ್ಪ 12 ಬಸ್ ಕಳ್ಸಂದಿದ್ದಿ, 12 ಆತ ನಡಿ ಹೋಯಪ್ಪ ಹೋಗು ನಿನ್ನ ಹೋಗುನು ತಡಿ ನಾ ಹೇಳ್ದೆ ಬಾಯಿ ವಾಪಸ್ ತಡಿ.
ಆಯ್ತಪ್ಪ, ಎಬ್ಬಸಲಿ
ಹಾ
ಮಾಮಾರಿ ಸಾವ್ಕಾಶ್ ಹೋಗ್ರಿ,
ಆಯ್ತ್
ಸಾವಕಾಸರ ಹೊಕ್ಕ ಅನ್ಬಿಡುವ ನಿನ್ನ ಅವನು ನಿನ್ನ ಮತ್ತೆ ಸುಮ್ಮನೆ ನಿಂತ್ರ ಬಾ ಕಾಕ ಹೋಗು.
ಹೋಗಿ ಬರ್ಲಿ ಅವ್ವ ಅಂದರ
ಏ ಹೋಗೇ ಬಿಡು ಹೋಗೇ ಬಿಡು ಬಾನಿ.
ಫೋನ್ ಮಾಡ್ರಿ,
ಮಾಡ್ಲ್ಯ ಫೋನ ಮಾಡ್ತಾನ ಮಾಡ್ತಾನ.
ಸಾವ್ಕಾಶ್ ನೋಡ್ರಿ, ಸಾವ್ಕಾಶ್ ಬಸ್ ಹತ್ರಿ.
ಹಲೋ, ಹೌದು, ಹಾ ಹೋಗ್ಬೇಡ, ಬಾ ಬಾ ಬಾನಿ, ನೀ ಯಾವ್ದಕ್ ಬರ ಹೋಗಿ ಮತ್ತ. ಹಾ ಬಾ ಬಾ, ಹೋಗ್ಬೇಡ ನೀವು ಊರಿಗೆ. ಹಾ ಆಯ್ತು ಹೇಳು. ಏ ಕಾಕ
ಅಲ್ರಿ ನನಗ್ ಬೈದ್ರಿ, ಮತ್ ನೀವೀಗ ಏನ್ ಮಾಡ್ರಿ? ಬರ್ರಿ ಬರ್ರಿ ಅಂದ್ರಿ.
ಈಗ ಇಷ್ಟಕ್ಕೆ ಬಂದಿವ? ಅಯ್ಯೋ ಇವನು ಕಾಕ,
ಆರಾಮದಿಲೇಪ್ಪ? ಅಲ್ಲ ಯವ್ವ, ಹೋದ ಸಲ ಬಂದಾಗ ನಿನಗ ಅಷ್ಟ ಪುತ್ರ ಪ್ರಾಪ್ತಿ ರಸ್ತು ಅಂತೇಳಿ ಆಶೀರ್ವಾದ ಮಾಡಿ ಇಲ್ಲಿ ಬಂದ ನೋಡಿರ್ ಒಂದು ಹುಡುಗರಾಗಿಲ್ಲ ಇನ್ನ.
ಅಯ್ಯೋ
ಯಾಕ ಗಂಡ ಹೆಂಡತಿ ಸರಿ ಇದ್ದೀರಿ ಇಲ್ಲ?
ಏ ನಿನ್ ಹಿರ್ದವಳ, ನಿನ್ನ ಕಳ್ಸಾಕಿದ ಈಗ ಹೊಂಟಿದ್ನಿಲ್ಲ, ನೀ ಬಂದಿರಿ 10 ದಿವಸ ಆತ.
ಈ ಇಲ್ಲಲೇ ಯಪ್ಪ, ಬರುದ ಈಗ ಬಂದ ನಾನು. ಬರುತ್ತ ಮುಂದೆ ಏನ್ ಮಾಡ್ತಿ, ಗಾಡ್ಯಾಗ ದಡ್ಕಿಗೆ ನಡ ಮುರಿದು ನಂದು ಇಟ್ಟ ಆಗಿದೆ.
ಇಷ್ಟ ಆತು.
ಇಷ್ಟ ಆತ ನಡ. ಹಾ ನೀರ್ ಕುಡ್ತಿ
ಏನ್ ಗಾಡಿ ಹೊಡದ್ದ?
ಇನ್ನು ಅವ ಡೈಲಾಗ್ ರಿಪೀಟ್ ಮಾಡ್ತಾನೆ ನಾವ.
ಅಲ್ಲೇ ನೀರಟ ಬೋರಿ ನೀರು ಕುಡಿನೆಲ್ಲ ಕೆಮ್ಮ ಬಂತಟ. ಯವ್ವ ಅಟ ಚಾ ಮಾಡ್ಕೊಂಡ್ ಬರ್ತೀಯ ಮಗಳ?
ಅಯ್ಯೋ ಬಾರ ನೀನು ಎಲ್ಲಿ ಚಾ ಬಾ ಕಾಕಾ. ನೀನು ಊರಿಗೆ ಬಂದ 10 ದಿವಸ ಆತ.
ಇಲ್ಲಲೇ ಅಪ್ಪ, ಬಂದಿದ್ದ ನಾ ಈಗ ಬಸ್ ಇಳಿದು ಬಂದನು, ಈಗ 10 ದಿವಸ ಆತಂತಿ ಅಲ್ಲಲೇ.
10 ದಿವಸ ಆತ, ನೀ ನೆನಪ್ ಮಾಡಿಕೋ.
ಮಾಮಾರಿ, ನೀವ್ ಬಂದ್ 10 ದಿನ ಆತ್, ಬೈಲಹೊಂಗಲ್ ಎಲ್ಲಾ ತಿರ್ಗ್ಯಾಡ್ ಬಂದ್ರಿ, ಎಲ್ಲಾ ನೋಡ್ ಬಂದ್ರಿ, ಇಲ್ಲಿ ಏನೇನ್ ಐತ ಅನ್ನೋದ.
ಇಲ್ಲ ಯವ್ವ.
ಅವತ್ತ ನೆನಪ್ ಮಾಡ್ಕೋ, ಬೈಲಹೊಂಗಲ ಸಂಗಮ್ ಟಾಕೀಸ್ಗೆ ಹೋಗಿದ್ವಿ ಇಬ್ರು, 3 ಮಂದಿ ಹೋಗಿದ್ವು.
ಹೌದಾ?
ಪಿಕ್ಚರ್ ನೋಡಾಕತ್ತಿದ್ವು. ನಿನಗ ಅಲ್ಲಿ ಒಂದಕ್ಕೆ ಬಂದು ಹಿಂಗ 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 ತಿರ್ಗಾಡತ್ತಿದ್ ಗೊತ್ತ ನೆನಪೈತಿ? ತಿರ್ಗಾಡಿದೆ, ಮಂದೆಲ್ಲ ಕೂಗ್ ಹೊಡ್ಯಾಕೈತೆ, ಮಂದೆಲ್ಲ ಕೂಗ್ ಹೊಡ್ಯಾಕೈತೆ.
ಹೌದಲೇ ಅಪ್ಪ, ಈಗ ನೆನಪಾತ್. ಹೌದ್
ಒಂದಕ್ಕೆ ಹೋಗೋಣ ಮಂದ್ಯಾಗ ಓಡಾದೆ. ಅಲ್ಲೇ ಹೆಂಗಸೂರ್ ಟಾಯ್ಲೆಟ್ ಹೋಗಿ ಕ್ಯಾಸ್ ಹುಚ್ಚು ಹೋದ ಮಂದೆ.
ಹೌದಲೇ ಹೌದಲೇ ಅಪ್ಪ, ನನಗೀಗ ನೆನಪಾತ.
ಹಾ, ನೆನಪು ಬಂತು ನೋಡ.
ನಮ್ಮ ಹಳ್ಳಿ ಒಳಗೆ ಹೆಂಗಿರ್ತೈತಿ, ಎಲ್ಲಾರು ಬೈಲ್ಕ್ ಹೋಗಿ ಬಿಡ್ತಾರ. ಇಲ್ಲೇನೋ ನಿಮ್ಮ ಸಿಟಿ ಒಳಗ ಹೆಂಗಸೂರ್ದು ಬ್ಯಾರೆ ಗಂಡಸೂರ್ದು ಬ್ಯಾರೆ ಇರ್ತತಂತ
ಹಾ, ಹಂಗೆಲ್ಲ ಇರ್ತಾವ ನೆನಪಂತ ಗೊತ್ತಾತಿ. 10 ದಿವಸ ಆತ್ಲ ಬಂದ್ ಮತ್ತ ನಡಿಯೇನು ಊರಿಗೆ ಹೋಗ್ ಬಾ.
ಗೊತ್ತಾತ ಗೊತ್ತ. ಎಬ್ಬಸಲೇ ಯಪ್ಪ.
ಎಬ್ಬಸ್ಲೆ ಹೇಳ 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 ಹಿರ್ದಾವಳ
ಸಾವ್ಕಾಶ್ ಹೋಗ್ರಿ.
ಹೊಕ್ಕಾನ ಗಪ್ಪಲಿ ಅಮ್ಮ ನಿನ್ನ ಸುಮ್ಮನೆ ನಿಂದ್ರಿ.
ಮಾವ ಆರಾಮ?
ಹಾ ಆರಾಮಪ್ಪ, ಯಾವಾಗ ಬಂದೆ?
ಈಗ ಬಂದ್ ಮಾವದ.
ಹೌದು ಆರಾಮದಿ.
ಆರಾಮದ
ನಡಿ ನಡಿ, ಅಜ್ಜ ನಡ್ ಕೈಸ್ ಬರ್ತಾನ.
ಯಾಕ ಆರಾಮದಿ?
ಹ್ಞೂ ಆರಾಮ್ ನೋಡ, ನೀನ್ ಆರಾಮದಿ?
ಆರಾಮದಾರ ಅಕ್ಕ.
ಹಾ.
ಅಜ್ಜ 2 ದಿವಸ ಬಂದವ,
ಯಪ್ಪಾ, 10 ದಿನ ಆತ್ ಬಂದ್.
10 ದಿನ ಆತು.
ಇವತ್ ಹೋಗಾತನ್ ನಿಮ್ ಮಾಮಾಗರ ಸಾಕ್ ಸಾಕ್ ಮಾಡಿಟ್ಟನ್, ಯಾವಾಗ ಕಳ್ಸ್ ಬರ್ತೇನೆ ಅನ್ಸತ್ ನಿಮ್ ಮಾಮಾಗ.
ಅಜ್ಜ ಊರ್ಗ್ ಹೊಂಟಿ, ಹೋಗಿ ಮತ್ ಬಾ.
ಆ ಬನ್ನಿಲ್ಲೇ ಹುಡುಗ ಬನ್ನಿ.
ಯಾವಲೇ ಊರ್ ಹೊಂಟಿದ್ರು ಯಾವ ಮಾತಿಲ್ಲ. ಅಯ್ಯೋ ಅಜ್ಜಿ ಗಂಟ ಅಜ್ಜಿ ಗಂಟ ಹಂಗ್ಯಾಕ ಅಂದಿರಿ ಯಾವ? ಅಯ್ಯೋ ಮತ್ತ ಬಂದ್ ಕೂತ.
ರೀ ಆತ್ ಬಿಡ್ರಿ, ನೋಡ್ರಿ ಕೂತ್.
ಅಯ್ಯೋ ಯಾವ ಇನ್ ಹೆಂಗ್ ಹೇಳುದ್ರಿ ಯಾವಾಗ?
ಏನು ಬಸ್ ಗದ್ಲ ಯವ್ವ, ಏನು ಬಸ್ ಗದ್ಲ ಯವ್ವ.
ಏ ನೀನ್ ಅವನು ನೀನ ಯಾವಾಗ
ದಡ್ಕಿಗೆ ಹಾಕಿ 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 ನನ್ನ ನಡ
ಅಜ್ಜ ಅಜ್ಜ
ಈಟ ಆಗಿತ್ತ
ಇಟ್ಟು ಬಿಟ್ಟು ನಿನಗೆ ಹೆಂಗ್ ಗೊತ್ತಾತಲೇ
ಗೊತ್ತಾತು ಯಪ್ಪ, ಗೊತ್ತಾತು.
ಮಾಮಾರಿ, ನಮ್ಗ ಅಷ್ಟ ಅಲ್ಲ, ಇಡೀ ಆಡಿಯನ್ಸ್ಗೂ ಗೊತ್ತಾತ ನಿಮ್ ನಡ ಇಷ್ಟ ಇತ್ತು ಇಷ್ಟ ಆತ ಅನ್ನೋದ.
ಯವ್ವ? ಚಾ ಮಾಡ್ಕೊಂಡ್ ಬರ್ತಿ ಅಟ್ಟ. ನನ್ನ ಮುದುಕಿದ್ದಿದ್ರೆ ಏನು?
ಕಿಸ್ವಾಯ್ ಬಾವ ಇಲ್ಲ ಎದಕ್ ಬಂದಿ ನಮ್ ಮನಿಗ?
ನನ್ನ ಮುದುಕಿ ಮನೆಗೆ ಬಂದ್ರ ಬರ್ಗೋಡದ ಕೈಯಾಗ ಚರ್ಗಿ ಹಿಡ್ಕೊಂಡ ನಿಂದಿರ್ತೈತಿ. ಈಗಿನ ಹೆಣ್ಣು ಮಕ್ಕಳು ಗಂಡಂದ್ರ ದಾದ ಇಲ್ಲ, ಇನ್ನು ಹಿರಿಯರಂದ್ರ ಎಲ್ಲಿ ದಾದ ಮಾಡ್ತಾರೋ.
ಅಲ್ಲ ಯವ್ವ, ಹೋದ ಸಲ ಬಂದಾಗ ನಿನಗ ಅಷ್ಟ ಪುತ್ರ ಪ್ರಾಪ್ತಿ ರಸ್ತು ಅಂತೇಳಿ ಆಶೀರ್ವಾದ ಮಾಡೀನಿ. ಇನ್ನು ಮಕ್ಕಳ ಆಗಿಲ್ಲ,
ಆಗ್ಯಾವ ಮಾಮಾರಿ, ಒಳಗ ಅದಾವ್.
ಕಾಕಾ
ಕಾಣಿಸಲಿಲ್ಲಲ್ಲ, ಅದಕ್ಕ ಕೇಳೀನಿ.
ಆಗ್ಯಾವ, ಮೂರ್ ಮಕ್ಕಳ ಆಗ್ಯಾವ.
ಹೆಣ್ಣೆಟ್ಟ ಗಂಡೆಟ್ಟವ್ವ?
ಏ ನೀನ್ ಹಿರ್ದಾಳ ಕಾಕಾ, ಬಾಯ್ ಮುಚ್ಚ.
ಕುಂದ್ರಲೇ ಅಪ್ಪ ಕುಂದ್ರ, ಸೊಸಿ ಹಿಂಬಾಲಾಟ ಮಾತಾಡತನು, ಸುಮ್ನ ಕುಂದ್ರ.
ಮಾಮಾರಿ, ನೀವ್ ಬಂದ 10 ದಿನ ಆತು, ನೀವ್ ಇವತ್ ಊರ್ಗೆ ಹೊಂಟೇರಿ.
ಹೇ ಯಾತ್ ಮಾತಾಡತಿದಿ ಬೆಬ್ಬರ್ಸಿ, ಹಳೆ ಬೆಬ್ಬರ್ಸಿ. ನಾ ಬಂದಿದ್ದ ಈಗ 8 ದಿವಸ ಅನ್ನಾಕತ್ತಿದ್ದಿ. ಅಂದಂಗ ಈ ಹುಡುಗ ನಿಮ್ಮ ತಮ್ಮ ಧುಮಸಲ್ಲ
ನೋಡಿ ಎಲ್ಲ ನೆನಪಿರ್ತೈತಿ.
ದುಡಿಯತಾನೋ ಏನ್ ಹಿಂಗ ಅಡ್ಡಾಡಕತ್ತಾನೋ?
ಅದು ಏನ ಕಾಕ, ಅದ್ರ ಮಾತ್ ಕೇಳಬೇಡ. ಅದನ್ನ ಯಾವಾಗ ದುಡಿಬೇಕು ಅದನ್ನ ಬಿಡ, ಅದನ್ನ ಸುದ್ದಿ.
ಬ್ಯಾಡಲೆ ತಮ್ಮ, ವಯಸ್ನ್ಯಾಗ ದುಡಿಬೇಕಲೇ ಹುಡುಗ, ಎಲ್ಲಾ ಪಿರಿ ಪಿರಿ ಅಡ್ಡಾಡಕ್ ಹೋಗಬ್ಯಾಡ. ನಿನ್ನ ವಯಸ್ಸದಾಗ ನೋಡ್ಬೇಕ, ನಾವು ರಾತ್ರಿ 12 ಗಂಟೆಗೆ ನೀರ್ ಹಾಸಾಕ ಹೋದ್ರ ಮುಂಜಾನೆ 9 ಗಂಟೆ ಮಟ ಒಂದ್ ಕಪ್ ಚಾ ಇಲ್ಲುಲೆ ನೀರ್ ಹಾಸ್ತಿದ್ವು. ಮುಂಜಾನೆ 9 ಗಂಟೆಗೆ ಮನಿಗೆ ಬಂದ್ರ ನಮ್ಮ ಅಪ್ಪ ಮಕ್ಕಳ್ರ್ಯಾ ಪೂರಾ ಮುಗಿಸಿ ಬರ್ಬೇಕಲ್ಲೋರ್ಲೆ ಅಂತೇಳಿ ಕಾಲ ಮರಲಿ ಹರಿವಂಗ ಬಡಿತಿದ್ದ.
ನೀನು ಎರಡು ಕಾಲ್ಮರಿ ಹರಿವಂಗ ಬಡ್ದಾರ ಹೋಗವಣ.
ಕೇಳುದಿಲ್ಲೋ ಯಪ್ಪ, ಈಗಿನ ಹುಡುಗರ್ ಮಾತಾ ಕೇಳುದಿಲ್ಲ.
ಕಾಕ ಸುಮ್ಮಿರ, ನಾ ಹೇಳ್ತಾನ. ಕಾಕ ನೀ ಬಂದ 10 ದಿವಸ ಆತಿದ್ದೆ, ಇಲ್ಲಿ ಕೇಳ ನಾ ಹೇಳ್ತಾನ. ನೀನು ಊರಿಗೆ ಬಂದ 10 ದಿವಸ ಆತ, ನೆನಪು ಮಾಡಿಕೋ. ಅವತ್ತ ಬೈಲಹೊಂಗಲ್ ಹೋಗಿದ್ದು, ಚೆನ್ನಮ್ಮ ಸರ್ಕಲ್ದಾಗ, ಮಂಜುನಾಥ್ ಉಡುಪಿ ಹೋಟೆಲ್ದಾಗ ದೋಸೆ ತಿಂದಿವ.
ಹೌದ ಹೌದ.
ತಿಂದ ಮುಗದ ಮ್ಯಾಲ ಫಿಂಗರ್ ಬಾಲ್ ಕೊಟ್ರ, ಬಿಸಿನೀರ್ ಹಾಕಿ ಅದ್ರಾಗ ಇಟ್ಟ ನಿಂಬು ಒಗದ್ ಕ್ಯಾಸ, ನೀ ಅದನ್ನ ಶರ್ಬತ್ ಅಂತ ಅದ್ರಾಗ ಹಿಂಡ್ಕೊಂಡು ಕುಡದೆ.
ಹೌದ ಹೌದಲೇ ಯಪ್ಪ, ಈಗ ನೆನಪಾತ್ ನೋಡ್ ನನಗ.
ಆ ನಮ್ ಮುದುಕಿ ತಣ್ಣೀರ ಮಾಡಿ ಕೊಡ್ತೇಳು, ಇವ್ರ ಏನಲ್ಲಿಯಪ್ಪ ಬಿಸಿನೀರಾಗ ಮಾಡ್ಯಾರ ಅಂದಿ.
ಓ ನನಗ ಅದರ ಇದಾತ. ನನ್ನ ಮುದ್ದಿಗೆ ಶರ್ಬತ್ ಕೊಡ ಅಂದ್ರ ಗಡಿಗ್ಯಾನ ನೀರು ತಗೊಂಡ ಲಿಂಬಿ ಹಣ್ಣು ಹಿಂಡಿ ಅದಕ್ಕಟ ಸಕ್ರಿ ಹಾಕಿ ಅಗಳಾಡ್ಸಿ ಕೊಡ್ತಿದ್ರ.
ಹ
ಇವ್ರ ಏನ್ ಬಿಸಿ ನೀರಾಗ ಒಂದ್ ಲಿಂಬಿ ಹೋಳಿ ಇಟ್ಟು ಕೊಟ್ಟಾರ, ಇದಿ ಅಂತ ಶರ್ಬತ್ತು ಅಂತೇಳಿ ಗಟ ಗಟ ಕೊಡನೆ.
ಅಂದಿಲ್ಲ ಮತ್ತ. ಅದಕ್ಕ ಮತ್ತ ನೀನು ನೀ ಬಂದ್
ನೆನಪ್ ಬಂತ್ರಿಲ್ಲ ಮಾಮ?
ನೆನಪಂತೇವ
ಹದು ನಡಿ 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 ಹೋಗುದ,
ನಡೀರಿ ನಡೀರಿ, ಇನ್ ಹೋಗ್ಬರ್ರಿ, ನಡೀರಿ.
ಹಾಗಾದ್ರೆ ಯವ್ವ.
ನಡಿ ನಡಿ ನಡಿ.
ಏಯಪ್ಪ, ಯಾಕೋ ನನಗ ಈಗ ಬಂದನಂತ ಅನ್ಸಾಕತತೆ, ಹೋಗಾಕ ಮನಸ್ಸ ಆಗವಾತ, ಮತ್ತ ಸುಸ್ತು ಬಾಳ ಆಗತೈತಿ. ಇನ್ನ ಗಾಡ್ಯಾಗ ಕುಂತ್ನಂದ್ರ ಮತ್ತ ಏನಕ್ಕೆ ಏನಾರ ಆಗೋದು, ಅವ್ರು ನಿನಗ ಫೋನ್ ಹಚ್ಚೋದು, ನಿನಗ ತ್ರಾಸ್ ಮಾಡೋದು ಬ್ಯಾಡ.
ಹಾ
ನಾನು ಇನ್ನೊಂದ್ 8 ದಿವಸ ಆರಾಮ ತಗೊಂಡ ಹೊಕ್ಕೇನ.
ಮಾಮಾರಿ, ಏನ್ ಮಾಮ?
ಏ ಅಜ್ಜ ಯಜ್ಜ ಅಲ್ಲ ಯಜ್ಜ ಏ ಕಾಕ,
ಅಯ್ಯೋ
ಹೋಗಂತ ಹೇಳಿದಿ.
ಛೀ, ಒಂಥರದಾವಳ. ಈಗ ಏನ್ ಮಾಡೋದು ಹೇಳ?
ನಾ ಏನ್ ಮಾಡ್ದ ಈಗ?
ತರ್ಕೊ, ಏನಾರ ಮಾಡೋದು ತರ್ಕೊಂಡೋಗಿ. ಏ ಸಾಗರ,
ಅವನ್ಗೆ ಎದಕ್ ಕರೆದಿ ಈಗ?
ತಡಿ, ನಾ ಏನಾರ ಮಾಡ್ತಾನು. ಏ ಸಾಗರ, ಬಾರು.
ಏ ಮಾವ,
ಬಾರೋ ಬಾರೋ, ಬಾ ಬಾ.
ಏ ಮಾವ, ಅರ್ಜೆಂಟ್ ಕೆಲ್ಸ ಇಲ್ಲಪ್ಪ, ನಾ ಹೊಂಟ ಹೊಲಕ್ ಹೊಂಟಾರೆ, ನೀರ್ ಹಾಕ್ಸ್ಬೇಕ, ನಮ್ಮಪ್ಪ ಬೈತಾನಿಲ್ದ್ರ.
ಬಾರೋ, ಬಾ ಬಾ ಬಾ.
ಅಯ್ಯೋ ಅಜ್ಜ ಬಂದಾನ್ಲ, ಯಾವಾಗ ಬಂದಾನ ಅಜ್ಜ? ಯಾವಾಗ ಬಂದ? ಬಾ ಅಜ್ಜ, ಇಲ್ಲೇ ಮನಿ ಕಡೆ ಅವ್ರ ಬಾ, ಚಾದು ಕುಡ ಬರಂತೀಯ.
ಆ ಬನ್ನಿಲ್ಲೇ ಹುಡುಗ, ಬನ್ನಿ ಬನ್ನಿ ಬನ್ನಿ.
ಏ ಬಾರ್ಲಿ, ಒಳಗ್ ಮುಂದೆ ಬಾ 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 ಬಾ.
ಅಯ್ಯೋ, ಬಾ ಅಂದ್ರ ಬಂದ ಬಿಟ್ಟಲ್ಲ ಮರ ಇವ ಅಜ್ಜ. ಏ ಬ್ಯಾ ಬಿಡ್ ಮರ, ಸ್ವಲ್ಪ ಅರ್ಜೆಂಟ್ ಕೆಲ್ಸ, ನೀರ್ ಹಾಕಿ ಬರ್ಬೇಕನ.